ಸರಾಸರಿ ವಯಸ್ಕ ಮನುಷ್ಯನಲ್ಲಿ ಎಷ್ಟು ಲೀಟರ್ ರಕ್ತವಿದೆ? 5ರಿಂದ 6. ಮಾನವ ದೇಹದ ಸಾಮಾನ್ಯ ತಾಪಮಾನ ಎಷ್ಟು? 98.6 ಡಿಗ್ರಿ ಫ್ಯಾರನ್ಹೀಟ್. ಮಾನವರ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? 4. ವಯಸ್ಕ ಮಾನವ ದೇಹದಲ್ಲಿ ಎಷ್ಟು ಮೂಳೆಗಳು ಕಂಡುಬರುತ್ತವೆ? 206. ಮಾನವ ದೇಹದಲ್ಲಿ ಎಷ್ಟು ಶ್ವಾಸಕೋಶಗಳಿವೆ? 2. ದೊಡ್ಡ ಕರುಳಿನ ಅಂದಾಜು ಉದ್ದ ಎಷ್ಟು ಮೀಟರ್? 1.5. ಮಾನವ ದೇಹದಲ್ಲಿ ಎಷ್ಟು ಪಕ್ಕೆಲುಬುಗಳಿವೆ? 24. ಮಾನವರ ಎಷ್ಟು ಹಲ್ಲುಗಳು ಸಾಮಾನ್ಯವಾಗಿ ಎರಡು ಬಾರಿ ಬೆಳೆಯುತ್ತವೆ? 20. ಮಾನವ ದೇಹದಲ್ಲಿ ಎಷ್ಟು ರೀತಿಯ ಸ್ನಾಯುಗಳಿವೆ? 3. ಮಾನವ ದೇಹದಲ್ಲಿನ ನೀರಿನ ಸರಾಸರಿ ಶೇಕಡಾವಾರು ಎಷ್ಟು? 60%. ಹೃದಯದಲ್ಲಿ ಎಷ್ಟು ಕವಾಟಗಳಿವೆ? 4. ಮಾನವರ ಸಾಮಾನ್ಯ ರಕ್ತದೊತ್ತಡ ಎಷ್ಟು? 120/80 ಮಿಲಿಮೀಟರ್ ಮರ್ಕ್ಯುರಿ. ಮಾನವರಲ್ಲಿ ಎಷ್ಟು ಜೋಡಿ ವರ್ಣತಂತುಗಳಿವೆ?
23. ಮಾನವ ದೇಹದಲ್ಲಿ ರಕ್ತದ ಸಾಮಾನ್ಯ pH ಶ್ರೇಣಿ ಎಷ್ಟು? 7.35ರಿಂದ 7.45. ಮಾನವರ ಬಾಯಿಯಲ್ಲಿ ಎಷ್ಟು ದವಡೆ ಹಲ್ಲುಗಳಿವೆ? 4.